पासळ हमारा समाजना सभी युवकरनो एक ತಂಡ ನಮ್ಮ ಪ್ರಕಾಶ್ ಬುರ್ಬುರಂತೆ आणि ವೆಂಕಟೇಶ್ ಕಾಟ್ರಂತೆ ಪ್ರವೀಣ್ ಪವಾರ್ आणि हमारा मिथुन चव्हाण ते धरीकन आणि वाला सभी हमारा युवा मित्रों का एक प्रयागराज ने एक प्रयाण बैसा था, ते एक प्रयाण यशस्वी करली कन ता एक कुंभ स्नान करी कन आणि ता एक सभी देवस्थानों एक दर्शन करी कन समाजनो एक ಏಳಿಗೆ ಹೊಂದೆ, ಸಮಾಜನ एक ಚುಗೋಡು ಹೊಂದೆ ಭಗವಾನ್ एक एक इमेज राखिल कन आज एक ते प्रयाण आज तो यशस्वी हिचे। आज ते एक हुबळीನ आज यहाँ एक हुबळीನ आज ते आया था। आज आज तो नहीं हमें सभी जना भी हमारा एक युवा मित्रों ने एक ತಂಡ सभी जना मिली कन तो हमें हार्दिक स्वागत कराया। आज हम एक देवनी मांगिलाणु काबा कतर आज एक तैसा एक पुण्य क्षेत्र ने ते सभी जना गई आचे। आज समाज ने एकत में आज ते का गई आचे सभी जना हमारे युवा मित्रों तौने भी काचे एक तौना एक भविष्य में तौने भी देव सभी रीति भी एक अनुकूल कर दी कना तौने एक भविष्य उज्ज्वल होने कम बोले कना और देव ने देवी हमारा श्री तुळजा भवानी ना आज एक नमन करता और एक विनंती करूँ। नमस्कार।
ಎಸ್ ಎಸ್ ಕೆ ಸಮಾಜದ ಯುವಕರ ತಂಡ ಹದಿನೈದು ದಿನಗಳ ಹಿಂದೆ ಪ್ರಯಾಗರಾಜ ಯಾತ್ರೆಗೆ ಅಂದರೆ ಕುಂಭಮೇಳದ ದರ್ಶನಕ್ಕೆ ಚಲಿಸಿದ್ದರು. ಆ ತಂಡ ಇವತ್ತಿನ ರಾತ್ರಿ ಹತ್ತುವರೆ ಗಂಟೆಗೆ ಹುಬ್ಬಳ್ಳಿಗೆ ತೆರಳಿದ ಕಾರಣ V A K ಫೌಂಡೇಶನ್ ಸದಸ್ಯರು, ಎಸ್ ಎಸ್ ಕೆ ಯುವ ಮುಖಂಡರು ಹಾಗೂ ಈ ಎಲ್ಲ ಪ್ರಯಾಣಿಕರ ಮಿತ್ರವೃಂದದವರು ಶ್ರೀ ತುಳಜಾ ಭವಾನಿ ದೇವಸ್ಥಾನ ದಾಜಪಾನ್ ಪೇಟ್ ಹುಬ್ಬಳ್ಳಿಯಲ್ಲಿ ಅವರ ಭವ್ಯ ಸ್ವಾಗತ ಮಾಡಲಾಯಿತು.
तुम्ही एक जर्रा जर्रा ह्यू ऐ करके लय गुमकुते उनको।
बोलो तुळजा भवानी माता की जय। बोलो दुर्गा देवी माता की जय।
हर हर ಇವತ್ತು ಸನಾತನ ಧರ್ಮದ ಒಂದು ದೊಡ್ಡ ಹಬ್ಬ, ಸನಾತನ ಧರ್ಮದ ಒಂದು ದೊಡ್ಡ ಹಬ್ಬದಲ್ಲಿ ಒಂದಂತ ಇವತ್ತು ಪ್ರಯಾಗರಾಜದ ಒಂದು ದರ್ಶನಕ್ಕೆ ನಮ್ಮ ಸಮಾಜದ ನಮ್ಮ ಯುವ ಮಿತ್ರರ ತಂಡ, ಅದರಲ್ಲಿ ನಮ್ಮ ಪ್ರಕಾಶ್ ಬುಲ್ಬುರಿ ಅವರು ಹಾಗೂ ವೆಂಕಟೇಶ್ ಕಾಟ್ವೆ ಅವರು ಹಾಗೂ ಪ್ರವೀಣ್ ಪವಾರ್ ಅವರು ಹಾಗೂ ನಮ್ಮ ಮಿಥುನ್ ಚೌಹಾಣ್ ಅವರು ಹಾಗೂ ಸಚಿನ್ ಕಾಟ್ವೆ ಅವರು ಸೇರಿದಂತೆ ಒಂದು ಹತ್ತು ಜನರ ಒಂದು ತಂಡ ಇವತ್ತು ಹುಬ್ಬಳ್ಳಿಯಿಂದ ನಮ್ಮ ಸಮಾಜದ ವತಿಯಿಂದ ಇವತ್ತು ಪ್ರಯಾಗರಾಜಕ್ಕೆ ಅವರು ಪ್ರಯಾಣ ಬೆಳೆಸಿದ್ದರು. ಇವತ್ತು ಎಲ್ಲ ದರ್ಶನವನ್ನು ಮಾಡಿ ಪ್ರಯಾಗರಾಜದಲ್ಲಿ ತಮ್ಮ ಒಂದು ಸ್ನಾನವನ್ನು ಮಾಡಿ ಸಮಾಜದ ಏಳಿಗೆಗಾಗಿ, ನಮ್ಮ ಸಮಾಜದ ಒಂದು ಉದ್ಧಾರಕ್ಕಾಗಿ ಅವರೆಲ್ಲರೂ ಬೇಡಿಕೊಂಡು ಇವತ್ತು ನಮ್ಮ ಇವತ್ತು ನಮ್ಮ ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಯುವ ತಂಡದ ವತಿಯಿಂದ, ನಮ್ಮ ಸಮಾಜದ ಎಸ್ ಎಸ್ ಕೆ ಸಮಾಜದ ಎಲ್ಲ ಯುವ ತಂಡದ ವತಿಯಿಂದ ಅವರಿಗೆ ನಾವು ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇವೆ. ಅವರಿಗೆ ಪುಷ್ಪ ಪುಷ್ಪಮಾಲ ಹಾಕುವ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತೇವೆ.
Congratulations sir. Manjuna
hello,
Sweet एक खावड.
ठीक है.
जो
ಹಾಂ
ನೋಡಿ.
ಆಯ್ತು.
ಏ ಲೋ.
ते खावडत रे ಎಲ್ಲಪ್ಪ.
ಹ್ಞೂ, अब सब हो खाएगा तो बात मारो डबल डबल ही होता है सब। आणि कोण आहे इकडे?
होऊन जाऊ होऊन जाऊ होऊन जाऊ
हम्म.
ऑटोग्राम बोलू प्रकाश आणि एक ऑटोग्राम बोलो बोलो.
हाँ.
ए.
ಇವತ್ತು ಪ್ರಯಾಗರಾಜದಿಂದ ತೆರಳಿರುವಂಥ ನಮ್ಮ ಎಸ್ ಎಸ್ ಕೆ ಸಮಾಜದ ನಮ್ಮ ಬಂಧು ಮಿತ್ರರು ಎಲ್ಲ ಇವತ್ತು ತುಳಜಾಭವಾನಿ ದೇವಸ್ಥಾನದಲ್ಲಿ ಬಂದಿದ್ದಾರೆ. ಅವರ ಅನುಭವನ ನಾವು ಇವತ್ತು ತಿಳ್ಕೊಳ್ಳೋಣ.
ಕಳೆದ ಹತ್ತು ದಿನಗಳ ಹಿಂದೆ ಹುಬ್ಬಳ್ಳಿಯಿಂದ ಸಮ್ಮಿತರಾದಂಥ ನಮ್ಮ ವೆಂಕಟೇಶ್ ಕಾಟ್ವೆ ಅವರು ಮತ್ತು ಪ್ರವೀಣ್ ಪವಾರ್, ಮಿಥುನ್ ಚವ್ಹಾಣ್, ನಾರಾಯಣ್ ಹಬೀಬ್, ಸಚಿನ್ ಮತ್ತು ಸಚಿನ್ ಕಾಟ್ವೆ ಮತ್ತು ವಿಜೇಂದ್ರ ಹಬೀಬ್, ನಮ್ಮ ಶಂಕರ್ ಯಲ್ಲಪ್ಪ ಕಾಟ್ವೆ, ಸಂಜು, ಅನೇಕ ನಮ್ಮ ಸ್ನೇಹಿತರು, ಇನ್ನೂ ಹ ಕೆಲವು ಹಲವರು ನಮ್ಮ ಜೊತೆಯಲ್ಲಿ ನಮ್ಮ ಮಂಜು ಊಟ್ವಾಲೆ ಮತ್ತು ಅನೇಕ ಅವರ ತಂಡ ಟೆಂಪೋ ಟ್ರ್ಯಾಕ್ಸ್ ಮಾಡಿ ಒಂದು ಒಳ್ಳೆಯ ಹಿಂದೂ ಧರ್ಮದ ಮತ್ತು ಸನಾತನ ಧರ್ಮದ ಒಂದು ಕಾರ್ಯಕ್ರಮ ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲೇ ಪೂರ್ವ ವಿಶ್ ಪೂರ್ವ ವಿಶ್ವದಲ್ಲಿಯೇ ಮಹಾಕುಂಭನ ಏನು ಒಂದು ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಒಂದು ಆಯೋಜನೆ ಮಾಡಿದ್ದಾರೆ. ಕೆಲವೊಂದು ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ಇವತ್ತು ನಮ್ಮದೇ ಒಂದು ಸೌಭಾಗ್ಯ, ಅಲ್ಲಿ ಹೋಗಿ ಆ ಪುಣ್ಯ ಸ್ನಾನದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಇನ್ನು ಈ ಒಂದು ಮಿಲನದೊಳಗೆ ನಾವು ಆ ಪುಣ್ಯಕ್ಷೇತ್ರದಲ್ಲಿ ಹೋಗಿ ನಾವು ಆ ದೇವರ ದರ್ಶನ ಪಡೆದು ಒಂದು ಸಮಾಜಕ್ಕೆ ಮತ್ತು ಸಮಸ್ತ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂಥೇಳಿ ನಾವು ಕೂಡ ಅಲ್ಲಿ ಪ್ರಾರ್ಥನೆ ಮಾಡಿ ಸಮಾಜಕ್ಕೆ ಒಳ್ಳೆಯದಾಗಲಿ, ಮುಂದಿನ ನಮ್ಮ ದೇಶಕ್ಕೆ, ಆಮೇಲೆ ಇದ್ದಂಥ ಕರ್ನಾಟಕದಲ್ಲಿ ಒಳ್ಳೆಯ ಬೆಳೆ, ಒಳ್ಳೆಯ ಸಮೃದ್ಧಿ, ಅಭಿವೃದ್ಧಿ ಆಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಹತ್ತು ದಿನಗಳ ಕಾಲ ಎಲ್ಲ ದೇವಸ್ಥಾನಕ್ಕೆ ಹೋಗಿ ನಾವು ದರ್ಶನ ಪಡ್ಕೊಂಡು ಬಂದ್ವಿ. ಪ್ರಥಮವಾಗಿ ಪ್ರಯಾಗರಾಜಕ್ಕೆ ಹೋಗಿ ಅಲ್ಲೇ ಕಾಶಿ ವಿಶ್ವನಾಥ್, ಆಮೇಲೆ ಆಮೇಲೆ ಅನೇಕ ಅಯೋಧ್ಯ, ಕಾಲಭೈರವ, ಸೋಮನಾಥ್, ಕಾಶಿನಾಥ್ ಮತ್ತು ಅನೇಕ ಅಲ್ಲೇ ಪುಣ್ಯಕ್ಷೇತ್ರದಲ್ಲಿ ನಾವು ಇವತ್ತು ಹತ್ತು ದಿನಗಳ ಕಾಲ ಆ ದೇವರ ದರ್ಶನ ಪಡೆದು ನಾವು ಕೃತಾರ್ಥರಾಗಿದ್ದೇವೆ. ಒಳ್ಳೆಯ ಒಂದು ವಾತಾವರಣವಾಗಿದೆ. ಒಳ್ಳೆಯ ನಾವು ಹೋದ್ಮೇಲೆ ಏನೋ ಬದಲಾವಣೆ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರೂ ತಾವು ಕೂಡ ಇಲ್ಲಿ ಬಂದು ಈ ಒಂದು ನಾವು ಹತ್ತು ದಿನಗಳ ಕಾಲ ದೇವರ ದರ್ಶನ ಪಡೆದು ನಾವು ಇಲ್ಲಿ ಬಂದ್ವಿ. ತಾವು ಕೂಡ ದೇವರ ದರ್ಶನ ಪಡ್ಕೊಂಡು ತಾವು ಏನು ನಾವು ತಾವು ಸ್ವಾಗತ ಮಾಡಿದ್ವಿ. ಎಲ್ಲ ನಮ್ಮ ವಿ ಎ ಕೆ ಫೌಂಡೇಶನ್ ಆಮೇಲೆ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಹೇಳ್ಬೋದು, ಎಲ್ಲರೂ ಪ್ರತಿಯೊಂದು ಹಿಂದೂ ಧರ್ಮದ ಅನೇಕ ಧರ್ಮ ಆಗಿರ್ಬೋದು, ಎಲ್ಲರೂ ಅಲ್ಲೇ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ. ಯಾ ಬೇರೆ ಬೇರೆ ಧರ್ಮದವರು ಕೂಡ ಅಲ್ಲೇ ಬಂದು ಇವತ್ತು ಪುಣ್ಯಕ್ಷೇತ್ರಕ್ಕೆ ಹೋಗ್ತು ಹೋಗಿ ಬರ್ತಾ ಇದ್ದಾರೆ. ನಾವು ಹೇಳ್ತೀವಿ ಪ್ರತಿಯೊಂದು ಮನೆಯಲ್ಲಿ ನಾವು ಹೋಗಿನೇ ಬರಬೇಕಂತೇಳಿ ನಾನು ಈ ಮೂಲಕ ಸಂದೇಶನ ಹೇಳ್ತೇನೆ.
ಅಲ್ಲ, ಇಲ್ಲಿ ಒಂದು ಒಂದು ಸುದ್ದಿ ಮೀಡಿಯಾದಾಗ ಏನು ನಡೆದೈತೆ ಅಂದ್ರೆ, ಅಲ್ಲಿ ಕುಂಭಮೇಳದಾಗ ಸ್ವಚ್ಛತಾ ಇಲ್ಲ ಅಂಥೇಳಿ ಒಂದು ಸುದ್ದಿ ಐತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅಲ್ಲೇ ಭಾಳ ಅಚ್ಚುಕಟ್ಟಾಗಿ ಸಾಕಷ್ಟು ಕೋಟಿಗಟ್ಟಲೆ ಜನರು ಬರ್ತಾ ಇದ್ದಾರೆ. ಇವತ್ತು ಆ ಒಂದು ಸ್ಥಾನದಲ್ಲಿ, ಆ ಒಂದು ಜಾಗದಲ್ಲಿ ಇಂಥ ಅಲ್ಲಿ ಸ್ವಚ್ಛತಾ ಇದೆ ಅಂದ್ರೆ ನಾವು ಎರಡು ಕಣ್ಣಿಂದ ನೋಡಿದ್ದೀವಿ, ಎಲ್ಲೇನೂ ಗಲೀಜಿಲ್ಲ. ಎಲ್ಲಿ ಹೋಗ್ತೀರ ಅಲ್ಲಿ ಶೌಚಾಲಯಗಳಿದಾವೆ, ಎಲ್ಲಿ ನೋಡಿದ್ರೆ ಅಲ್ಲಿ ವಾಲಂಟಿಯರ್ಸ್ ಇದಾರೆ, ಎಲ್ಲಿ ನೋಡಿದ್ರೆ camera C C camera available ಅದಾವೆ, ಎಲ್ಲಿ ನೋಡಿದ್ರೆ ಪೊಲೀಸರು ಕೂಡ ಸಾಕಷ್ಟು ವ್ಯವಸ್ಥೆತನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಂಟ್ರೋಲ್ ಆಗ್ತಾ ಇಲ್ಲ, ಅಷ್ಟು ಜನ ಬರ್ತಾ ಇದ್ದಾರೆ. ಏನು ನಾವು ವಿಚಾರ ಮಾಡಿದ್ವಿ ಯಾರು ಇಷ್ಟು ಜನ ಆಗ್ಬೋದು ಅಂತೇಳಿ, ಅದು ಅದಕ್ಕಿಂತ ಹೆಚ್ಚು ಬರ್ತಾ ಇದ್ದಾರೆ. ಯಾಕಂದ್ರೆ ಬರೀ ಐದು ದಿನ, ಆರು ದಿನ, ಹತ್ತು ದಿನ ಅಂತ ಹೇಳಿದ್ವಿ. ಇವತ್ತಿಗೆ ಸುಮಾರು ಹದಿನೈದು ದಿವಸಗಳಾದರೂ ಇನ್ನೂವರೆಗೂ ಅಲ್ಲೇ ಜನರ ಒಂದು ಕುಂಭಮೇಳಕ್ಕೆ ಆಗಮಿಸ್ತಾ ಇದ್ದಾರೆ. ಅಂಥದ್ದು ಯಾವುದೂ ಇಲ್ಲ, ಭಾಳ ಕ್ಲೀನ್ ಆ್ಯಂಡ್ ನೀಟ್ ಇದೆ. ಯಾಕಂದ್ರೆ ಈಗ ನಾವು ಪ್ರತಿಯೊಂದು ಹೋಗಿ ನಾವು ನೋಡಿದ್ವಿ, ಕಣ್ಣಾರೆ ನೋಡಿದ್ದೀವಿ. ಆ ಸಾಕ್ಷಿನೂ ನಾವು ಫೇಸ್ಬುಕ್ಕು, ವಾಟ್ಸಪ್ ಎಲ್ಲ ಕಳಿಸ್ತಾ ಇದ್ದೀವಿ. ಒಳ್ಳೆ ನೀಟ್ ಕ್ಲೀನ್ ಆಗಿದೆ, ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಹೋಗ್ಬೇಕು. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಇವತ್ತು ಶ್ರೀ ರಾಮ ಮಂದಿರ ಅಯೋಧ್ಯಕ್ಕೆ ಹೋಗಿದ್ವಿ ನಾವು. ನಾವು ಅಯೋಧ್ಯೆ ಒಳಗೆ ನಾವು ಹೋದಾಗ ಅವ್ರು ಹೇಳ್ತಿದ್ರು, ಕಳೆದ ಒಂದು ವರ್ಷಗಳ ಹಿಂದೆ ರಾಮಲಲ್ಲಾ ಅವರ ಏನು ಒಂದು ಉದ್ಘಾಟನೆ ಆಯಿತು ರಾಮ ಮಂದಿರ ಸ್ಥಾಪನೆಗೆ, ಅದಕ್ಕಿಂತ ಹತ್ತು ಪಟ್ಟು ಜನ ಇವತ್ತು ಬರ್ತಾ ಇದ್ದಾರೆ ಅಂತೇಳಿ. ಅಂದ್ರೆ ಅಷ್ಟು ಜನ ಅಲ್ಲೇ ಬರ್ತಾ ಇದ್ದಾರೆ ಇವತ್ತು ಈ ರಾಮಲಲ್ಲಾ ದರ್ಶನ ಪಡಲಿಕ್ಕೆ.
ಅಲ್ಲ, ಇದರಿಂದ ಈ ಕಾರ್ಯಕ್ರಮ ಇದು ಒಂದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತೈತ್ರಿ. ಇದು ಎವ್ರಿ ಎವ್ರಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಆಗ್ತೈತ್ರಿ. ಬಟ್ ಒಂದುನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಹನ್ನೆರಡು ಇಂಟು ಹನ್ನೆರಡು ಒಂದುನೂರ ನಲವತ್ನಾಲ್ಕು. ಈ ಈ ಮೇಳದ ಮಹಾಮೇಳ ಅಂತೇಳಿ ಏನೈತಲ್ಲ, ನೀವು ಇವತ್ತು ಹೋಗಿ ಬಂದಿರಿ. ಈ ನಮ್ಮ ಎಲ್ಲ ಹಿಂದೂಸ್ತಾನ್ ಪಬ್ಲಿಕ್ಕಿಗೆ, ಇಂಡಿಯನ್ ನಮ್ಮ ಭಾರತದ ಪಬ್ಲಿಕ್ಕಿಗೆ ನೀವು ಏನು ಹೇಳಿ ಬಯಸ್ತೀರಿ?
ಒಂದೇ ಹೇಳ್ಬೋದು, ಯಾಕಂದ್ರೆ ಒಂದು ಸನಾತನ ಧರ್ಮ ಏನು ಅವರು ಜಾಗೃತ ಮಾಡಿದ್ದಾರೆ ಸಾಧು ಸಂತರಿಗೆ, ಆಮೇಲೆ ಅನೇಕ ಸಾಧು ಎಲ್ಲ ವಿದ್ವಾಂತರಿಗೆ ಅಲ್ಲಿ ಕೂಡಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದು ಒಂದು ದೊಡ್ಡ ಸಂದೇಶ. ಯಾಕಂದ್ರೆ ಒಂದು ಕಡೆ ಎಲ್ಲ ಕೂಡಿಸ್ಬೇಕಲ್ಲ, ಅದೊಂದು ಮಹತ್ವ ಇತ್ತು. ಇವತ್ತು ಯೋಗಿ ಆದಿತ್ಯನಾಥ್ ಅವರು ಕಾರ್ಯ ಮಾಡಿ ಆ ಆ ಕಾರ್ಯ ಮಾಡಿದ್ದಾರೆ. ಅವ್ರಿಗೆ ದೇವ್ರಿಗೆ ಇನ್ನೂ ಆಯು ಆರೋಗ್ಯ ಕೊಡಲಿ, ಒಳ್ಳೆಯ ಅದಾಗಲಿ ಅಂಥೇಳಿ ನಾನು ಈ ಸಂದರ್ಭ ಹೇಳ್ಬೋದು.
ವೆಂಕಟೇಶ್ ಅವರೇ, ನೀವು ಪ್ರಯಾಗ್ರಾಜ್ ಹೋಗಿ ಬಂದ್ರಿ, ನಿಮ್ಮ ಎಲ್ಲ ತಂಡವನ್ನು ಜೊತೆಗೂಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೀರಿ. ನಿಮ್ಮನ್ನೆಲ್ಲ ಹುಬ್ಳಿ ಜನ ಎಲ್ಲ ಭಾಳ ಮಿಸ್ ಮಾಡ್ಕೋತಾ ಇದ್ದಾರೆ. ನೀವೇನೋ ಇಲ್ಲ ಒಂದು ಕಾರ್ಯಕ್ರಮ ಆಯೋಜ ಆಯೋಜನೆ ಮಾಡಿ ಹೋಗಿರಂತೆ, ಆ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಮಾತಾಡ್ರಿ.
ಇವತ್ತು ನಾವು ಪ್ರಯಾಗರಾಜದ ಎಲ್ಲ ಪುಣ್ಯಕ್ಷೇತ್ರಿಗೆ ಆಶೀರ್ವಾದ ಪಡೆ ಪಡೆದುಕೊಂಡು ಇವತ್ತು ಹುಬ್ಬಳ್ಳಿಗೆ ಬಂದಿದ್ದೇವೆ. ನಮ್ಮ ಈಗ ಹುಬ್ಬಳ್ಳಿಗೆ ಆಗಮಿಸಿದಾಗ ಹಲವಾರು ಕಾರ್ಯಕ್ರಮ, ಈಗ ನಿಮ್ದು ಮೆಲೋಡಿಯಸ್ ಕಾರ್ಯಕ್ರಮ ಒಂದಿದೆ, ಆದ ನಂತರ ಶ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಇದೆ. ಇವೆಲ್ಲ ಹಲವಾರು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂಥೇಳಿ ಮತ್ತು ನಾಡಿದ ಎಲ್ಲ ಜನತೆಗೆ ಒಳ್ಳೇದಾಗಲಿ, ನಮ್ಮ ಸಮಾಜಕ್ಕೆ ಒಳ್ಳೇದಾಗಲಿ ಅಂಥೇಳಿ ನಾವು ಕೂಡ ಅಲ್ಲಿ ಪ್ರಯಾಗರಾಜಿಗೆ ಹೋಗಿ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಧನ್ಯರಾದ್ವಿ. ಅದೇ ರೀತಿ ಅಲ್ಲಿ ಬೇಡ್ಕೊಂಡಿವಿ, ಎಲ್ಲ ಸರ್ವಜನೇ ಸುಖಿನೋ ಭವಂತು ಇರಲಿ, ಸಾಮಾನ್ಯ ಜನತೆಗೆ ಉನ್ನತಿ ಪ್ರಗತಿ ಸಿಗಲಿ ಅಂಥೇಳಿ ಆ ತಾಯಿ ಆ, ಮಹಾಕಾಲೇಶ್ವರಿಗೆ, ಜ- ಸಹಸ್ರ ಜ್ಯೋತಿರ್ಲಿಂಗಿಗೆ ಹಾಗೂ ನಮ್ಮ ಸಹಸ್ರಾಜನ್ ಮಹಾರಾಜವರಿಗೆ ಬೇಡ್ಕೊಂಡು ನಾವು ಬಂದಿದ್ದೀವಿ. ಸೊ ಎಲ್ಲ ಕಾರ್ಯ ಭಾಳ ಯಶಸ್ವಿ ಆಗಿದ್ವಿ ಮತ್ತು ಪ್ರಯಾಣನೂ ಭಾಳ ಸುಖಮಯ ಆಗಿದೆ. ಏನು ಸ್ವಲ್ಪ ಯೂಟ್ಯೂಬಲ್ಲಿ ಸ್ವಲ್ಪ ವಿಡಿಯೋಸಲ್ಲಿ ಬಂತು, ಏನು ಸ್ವಲ್ಪ ಟ್ರಾಫಿಕ್ ಭಾಳ ಆಗತ್ತಂತೇಳಿ, ಅದೆಲ್ಲ ಆಗುದೇ. ಅದರಲ್ಲಿ ಟ್ರಾಫಿಕ್ ಕಂಟ್ರೋಲಿಂಗ್ ಸಿಸ್ಟಮ್ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಸರ್ಕಾರ ಭಾಳ ಅಚ್ಚುಕಟ್ಟು ಮಾಡಕ್ತಾ ಇದೆ. ಸೊ ಒಂದು ತಾಸು ಎರಡು ತಾಸು ಟ್ರಾಫಿಕ್ ಅಷ್ಟೇ ಇದೆ ಅದು, ಬಾಕಿ ನಿರಂತರ ಸುಖಮಯ ಪ್ರಯಾಣ ಇದೆ. ಸೊ ಎಲ್ಲರೂ ನಿಡರಾಗಿ ಹೋಗ್ಬೋದು, ಹೋಗಿ ಅಲ್ಲಿ ಅಲ್ಲಿ ಸ್ನಾನ ಮಾಡಿ ಬರ್ಬೋದು. ಆ ಥರದ ನಮ್ಗೇನು ಕಂಡಿಲ್ಲ ಸರ. ಯಾಕಂದ್ರೆ ಎಲ್ಲ ಕಡೆ ಸ್ವಚ್ಛತಾ ಕಾ ಇಷ್ಟು ಒಳ್ಳೇದು ಮೇಂಟೈನ್ ಮಾಡ್ಯಾರಂದ್ರೆ, ಒಂದು ನಮ್ಗೆ ಏನಾರು ನಮ್ಮ ವಸ್ತು ಹೋದರೂ ಸಹ ಅದು ಸಿ ಸಿ ಟಿ ವಿ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗಿ ಪೊಲೀಸರು ಆ, ಅದಕ್ಕೆ ಸಮಸ್ಯೆಗೆ ಪರಿಹಾರ ಹುಡ್ಕೊಳಕತ್ತಾರೆ. ಪ್ಲಸ್ ಏನು ಸ್ವಚ್ಛತಾ ಬಗ್ಗೆ ನೀವು ಮಾತಾಡಕತ್ತಾರೆ, ಅಲ್ಲಿ ಹಲವಾರು ಟೆಂಟ್ ಅದಾವ, ಫ್ರೀ ಆಗಿ ಊಟದ ವ್ಯವಸ್ಥೆ, ಫ್ರೀ ಆಗಿ ಇರೋ ವ್ಯವಸ್ಥೆ, ಎಲ್ಲ ಥರದ ಸುಖ ಇದು ಆ, ಸುವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಹಂಗೇನು ಗಲೀಜಲ್ಲಿ ಕಾಣಲಿಲ್ಲ ನಮಗಂತೂ. ಮತ್ತು ಆ ವಾಟರ್ ಲೆವೆಲ್ ಏನು ಅಲ್ಕಲೈನ್ ವಾಟರ್ ಲೆವೆಲ್ನು ಇಷ್ಟು ರಿಚ್ ಆಗಿದೆ, ನಾವು ಅದು ವಾಟರ್ ಕುಡಿಬೋದು. ಅದು ನೋಡಿದ ಮೇಲೆ ನಮಗೆ ಅದು ಡುಬ್ಕಿ ಹೊಡೆದ ಮೇಲೆ ಸಹಜವಾಗಿ ಅದು ಹೋಗ ಹೋಗ್ತಿದೆ. ಯಾವ್ದಾದ್ರು ಗಟರ್ ವಾಟರ್ ಹೋತಂದ್ರೆ ನಾವು ಆರಾಮಾಗಿ ಬಿದ್ದುಬಿಡ್ತೀವಿ. ಸೊ ಅದು ವಾಟರ್ ನಾವು ಕುಡಿದ್ಮೇಲೆ ಇನ್ನೂ ಸ್ವಲ್ಪ ನಮಗೆ ಊರ್ಜಾ ಬಂತು. ಮತ್ತು ಆ ಟೈಪ್ ಏನಿಲ್ಲ, ಎಲ್ಲ ಕ್ಲೀನ್ನೆಸ್ ಇದೆ, ಭಾಳ ಕ್ಲೀನ್ನೆಸ್ ಇದೆ.
Thank you.
Prayagraj ಹೋದ್ವಿ, ರಾತ್ರಿನೂ ಹೋದ್ವಿ ನಾವು. ಅಲ್ಲೇ ನಿಮ್ಮ ಪಾರ್ಕಿಂಗ್ ವ್ಯವಸ್ಥೆ ಹೇಳ್ರಿ, ಸ್ವಚ್ಛತೆ ವ್ಯವಸ್ಥೆ, ಪಾರ್ಕಿಂಗ್ ಮಾಡಕ್ ಕೊಡ್ತಾರೆ, ಮೂರು ಕಿಲೋಮೀಟರ್ ಎರಡು ಕಿಲೋಮೀಟರ್ ಕೊಡ್ತಾರೆ. ಅಲ್ಲಿಂದ ಬೈಕ್ ವ್ಯವಸ್ಥೆ ಐತಿ, ಫಿಫ್ಟಿ ರುಪೀಸ್ ಕೊಟ್ರೆ ಸೀದಾ ಸಂಗಮಕ್ಕೆ ಕೊಡ್ತಾರೆ, ಅಷ್ಟು ವ್ಯವಸ್ಥೆ ಇಟ್ಟಾರೆ. ಬೈಕ್ ನಡ್ಕೊಂಡು ಹೋದ್ರು ಭಾಳ ಹದಿನೈದು ನಿಮಿಷನಾಗ ನಡ್ಕೊಂಡು ಹೋಗ್ತೀರಿ, ಅಂಥ ವ್ಯವಸ್ಥೆ ಇದೆ. ಆಮೇಲೆ ಅಲ್ಲಿ ನೀರಿಂದು ನೀವು ಹೇಳಿದ್ರಿ ಗಟ್ರ ನೀರು ಆ ನೀರು ಅಂತೇಳಿ, ಏನಂತ ಅದಿಲ್ಲ, ಭಾಳ ಸ್ವಸ್ಥೆ. ದಿನನಿತ್ಯ ಇಂಥ ಸ್ವಸ್ಥೆ ಮಿಷಿನ್ ಇಟ್ಟಾರಲ್ಲಿ ಅಂತ ಫಿಲ್ಟರ್ ನೀರು ಅನ್ನಂಗೆ ಆಗಾಗುತ್ತಿದೆ. ಆಮೇಲೆ ಗಟ್ರ ಸ್ವಚ್ಛತೆ ಮಾಡ್ರು ಕಾರ್ಪೊರೇಷನ್ ಅವ್ರು ಹದಿನೈದು ಮೀಟರ್ಗೆ ಒಂದ್ಸಲ ಕಸಬರಿ ತೊಗೊಂಬರ್ತಾರೆ, ಅಂತ ಸ್ವಚ್ಛತೆ ಇಡಾಗುತ್ತಾರೆ. ಮತ್ತೆಲ್ಲ ಯೋಗಿ ಆದಿತ್ಯನಾಥ್ ಹಾಗೂ ಮೋದಿಯವರು ಇಂಥ ಪ್ರಯಾಗರಾಜ್ ಇದು ಮಾಡ್ಯಾರು, ಅಯೋಧ್ಯೆಯವರು, ಭಾಳ ಒಳ್ಳೆಯ ಅನುಭವ ಐತಿ ನಮಗೂ, ಭಾಳ ಒಳ್ಳೇದಾಗೈತಿ. ಮತ್ತು ನಮ್ಮದು ಸರಸಾಜು ಮಹಾರಾಜ್ ಅವ್ರ ದರ್ಶನವೂ ನಾವು ಪಡೆದು ಬಂದೆವು ಉತ್ತರ ಪ್ರದೇಶ ಮಧ್ಯಪ್ರದೇಶದಲ್ಲಿ. ಈಗ ಬರೋ ಮುಂದೆ ಅವ್ರದ್ದು ಪಡೆದು ಪಡೆದ್ಕೊಂಡ್ ಬಂದೇವಿ. ಅಲ್ಲೇನು ಒಳ್ಳೆಯದ ದರ್ಶನ ಆಯ್ತು ನಮ್ಮದು. ಅವ್ರ ಮನೆಯಲ್ಲೆಲ್ಲ ನೋಡ್ಕೊಂಡು ನದಿಯನ್ನು ಸ್ನಾನ ಮಾಡಿ ಬಂದೆವು.
Thank you sir.
ಇವತ್ತು ಏನು ನಮ್ಮ ಎಲ್ಲ ಯುವಕರ ತಂಡ, ನಮ್ಮ ಇಲ್ಲಿ ಹುಬ್ಬಳ್ಳಿಯ ಎಲ್ಲ ಯುವ ಮುಖಂಡರು, ನಮ್ಮ ಸ್ನೇಹಿತರಾದಂಥ ಪ್ರಕಾಶ್ ಬುರ್ಬುರಿ ಅವರು, ನಮ್ಮ ಸೇರಿದಂತೆ ವೆಂಕಟೇಶ್ ಕಾಟ್ವಿ ಅವರು ಸೇರಿದಂತೆ ಎಲ್ಲ ಒಂದು ಹತ್ತು ಮಂದಿ ತಂಡ ಏನು ಪ್ರಯಾಗರಾಜಕ್ಕೆ ಪ್ರಯಾಣ ಬೆಳೆಸಿತ್ತು. ಇವತ್ತು ಬಹಳ ಆನಂದವಾಗಿ ಅಲ್ಲಿ ಒಂದು ಒಳ್ಳೆಯ ಅಲ್ಲಿ ಸ್ನಾನವನ್ನು ಮಾಡಿ ಮತ್ತು ಎಲ್ಲ ರೀತಿಯಿಂದ ಅಲ್ಲಿ ದರ್ಶನ ಪಡೆದುಕೊಂಡು ಸಮಾಜದ ಒಂದು ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಒಂದು ಬೇಡಿಕೊಂಡು ಸಮಾಜದ ಒಂದು ಹಿತದೃಷ್ಟಿಯಿಂದ ಎಲ್ಲರೂ ಒಳ್ಳೆಯದಾಗಲಿ, ಎಲ್ಲರಿಗೂ ನಮ್ಮ ಎಸ್ ಎಸ್ ಕೆ ಸಮಾಜದ ಜನತೆಗೂ ಒಳ್ಳೆಯದಾಗಲಿ ಅಂಥೇಳಿ ಇವತ್ತು ಅವರು ಎಲ್ಲರೂ ಅಲ್ಲಿ ಬೇಡ್ಕೊಂಡು ಇವತ್ತು ನಮ್ಮ ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ನಾ ಎಲ್ಲರಿಗೂ ನಮ್ಮ ಎಲ್ಲ ಯುವಕರ ತಂಡದ ಎಲ್ಲ ಮಿತ್ರರಿಂದ ಹಾಗೂ ನನ್ನ ಸ್ವಯಂ ಇದರಿಂದ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ. ಜೈ ಶ್ರೀರಾಮ್, ಹರ್ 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 ಹರ್
ಬೋಲೋ ಗಂಗಾ ಮಾತಾ ಕಿ
ಜೈ. Thank you.
ಧನ್ಯವಾದ ಎಲ್ಲರಿಗೂ ಧನ್ಯವಾದ.
ಸಬ್ಜನ
ಜರ ಸರ್ಗು ಚೌಡಾವ.
ನೋಡಮ್ಮ, ಅಗಳ ಅಗಳ ರೀ, ಅಗಳ ರೀ, ಅಗಳ ರೀ.
ಮಂಜು ಮಂಜು
बोलो श्री शास्ता महाराज की जय, बोलो जगदम्बा माता की हर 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 अयोध्यापति प्रभु श्री रामचंद्र की बोलो श्री जगदम्बा माता की जय श्री राम,
ಜೈ, ಮಹಾದೇವ್, ಮಹಾದೇವ್, ಮಹಾದೇವ್. ಜೈ, ಜೈ, ಜೈ ಜೈ ಶ್ರೀರಾಮ್.
जय।